Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಬ್ಲೌಸ್ ಒಂದೇ ಬ್ಲೌಸು, ಎಲ್ಲ ಬ್ಲೌಸು ಡಿಸೈನ್ ಮಾಡಿನೇ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಬ್ಯಾಕು ಉಕ್ಸ್ನ ಇಟ್ಟಿದ್ದೀನಿ ನೋಡಿ, ಬ್ಯಾಕ್ ಉಕ್ಸ್ನ ಇಟ್ಟು ಫ್ರಂಟು ನಾರ್ಮಲ್ ನೆಕ್ನ ಇಟ್ಟಿದ್ದೀನಿ. ಮತ್ತು ಫೋರ್ ಡಾಟ್ ಬ್ಲೌಸ್ ಏನೇ ಇದು, ಪಟ್ಟಿ ಥರ ಕೊಡಿ ಅಂತ ಹೇಳಿದರು ಮೇಲ್ಗಡೆ, ಆ ರೀತಿ ಪಟ್ಟಿನ ಕೊಟ್ಟಿದ್ದೀನಿ ಅಷ್ಟೇ. ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಬ್ಯಾಕ್ ಬಟನ್ನ ಇಟ್ಟಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಕಸ್ಟಮರ್ ಹಾಕೊಂಡು ನೋಡಿದ್ರು, ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟರು. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆದಷ್ಟು ನೀವೆಲ್ಲ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ ಹಾಕಿ ಅಂತ ಕಮೆಂಟ್ ಮಾಡ್ತಿರ್ತೀರ. ನಾನು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನ ಹಾಕಿದ್ರೆ ಯಾರೂ ನೋಡೋದೇ ಇಲ್ಲ. ಈಗ ಆದಷ್ಟು ನಾವು ಅದನ್ನೆಲ್ಲ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಾಕಿರ್ತೀವಿ ಅಂತ ನಿಮಗೂ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಯೂಟ್ಯೂಬ್ನ ಮಾಡುವಂಥವ್ರಿಗೆ. ಅದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಎಲ್ಲ ಹಾಕಿದ್ರೆ ನೀವು ಒಂದಷ್ಟು ಜನ ನೋಡಿದ್ರೆ ನಮಗೂ ಖುಷಿಯಾಗುತ್ತೆ. ನಾವು ನಮ್ಮ ಕೆಲಸದ ಬ್ಯುಸಿಲಿ ನಾವು ಅದನ್ನು ಟೈಮ್ ಮಾಡಿಕೊಂಡು ನೀವು ಕೇಳಿದ್ರಿ ಅಂತ ಏನೋ ಒಂದು ವೀಡಿಯೋನ ಮಾಡಿ ಹಾಕಿದ್ರೆ ನೀವು ಒಂದಷ್ಟು ಜನ ನೋಡಿ ಲೈಕ್ ಮಾಡೋದ್ರಿಂದ ನಮಗೂ ಏನೋ ಒಂದು ಖುಷಿಯಾಗುತ್ತೆ. ನೀವು ನೋಡೋದೇ ಇಲ್ಲ ಅಂದರೆ ಅದನ್ನು ಕಷ್ಟಪಟ್ಟು ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತು ನನಗೆ. ಸ್ಟಾರ್ಟಿಂಗಲ್ಲೆಲ್ಲ ನಾನು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನ ಹಾಕಿದ್ದೀನಿ, ಅದು ಸರಿಯಾಗಿ ಯಾರೂ ನೋಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವಾಗೆಲ್ಲ ಆದಷ್ಟು ಬ್ಲೌಸ್ ಡಿಸೈನ್ಸ್ನೇ ಹಾಕ್ತಿದ್ದೀನಿ. ನೀವೆಲ್ಲ ನೋಡಿ ನೋಡಿ ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ಆದಷ್ಟು ನಾವು ಒಂದು ವೀಡಿಯೋ ಮಾಡಿದ್ದೀವಿ ಅಂದರೆ ಅದರಲ್ಲಿ ಏನಾದ್ರು ಒಂದು ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ, ಕೆಲವೊಂದಷ್ಟು ಕಟ್ಟಿಂಗಲ್ಲಿ ಸ್ಟಿಚಿಂಗಲ್ಲಿ ಕೆಲವೊಂದಷ್ಟು ಐಡಿಯಾ ಸಿಕ್ಕೇ ಸಿಗುತ್ತೆ. ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನಾನು ಇನ್ನು ಮುಂದೆ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನ ಹಾಕ್ತೀನಿ ಅಂತ ಕೇಳ್ಕೊತೀನಿ. ನೋಡಿ, ಇದೆರಡು ಬ್ಲೌಸು ಕೂಡ ಒಂದೇ ಥರ ಸ್ಟಿಚ್ ಮಾಡಿದ್ದೀನಿ. ಇದೆರಡು ಒಂದು ನನಗೆ, ಒಂದು ನನ್ನ ತಮ್ಮನ ಹೆಂಡ್ತಿಗೆ ಅಂತ ಎರಡು ಸೀರೆನ ಒಂದೇ ಥರ ತೊಗೊಂಡಿದ್ದು. ಇವಾಗೆಲ್ಲ ಎಲ್ಲ ಕಡೆ ಹಬ್ಬ ಇರೋದ್ರಿಂದ ನಮ್ಮೂರಲ್ಲೂ ಹಬ್ಬ ಇತ್ತು, ಅದಕ್ಕೋಸ್ಕರ ಇಬ್ರಿಗೂ ಒಂದೇ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎರಡು ಬ್ಲೌಸ್ನ ಹಾಕ್ಕೊಂಡಿದ್ದು ಇಬ್ಬರು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದು. ಇವಾಗೆಲ್ಲ ಸ್ಟಿಚ್ ಮಾಡಿಸ್ಕೊಳ್ಳೋಂಥ ಟ್ರೆಂಡಿಂಗ್ ಬ್ಲೌಸ್ ಡಿಸೈನ್ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಇಬ್ಬರಿಗೂ ಒಂದೇ ಥರನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಬಟನ್ ಇಟ್ಟಿದ್ದೀನಿ ಮತ್ತು I buff ಇಟ್ಟಿದ್ದೀನಿ ಸ್ವಲ್ಪ. ನಾವು ಹಾಕ್ಕೊಂಡಿದ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸಿಂಪಲ್ ಸೀರೆ ಆದರೂ ಕೂಡ ಬ್ಲೌಸ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಈ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ವಿಡಿಯೋದಲ್ಲಿ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದರೆ ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಮತ್ತು ವಿಡಿಯೋಗೊಂದು ಲೈಕ್ ಕೊಡೋದ್ರಿಂದ ನಮಗೂ ಇಷ್ಟೊಂದು ಜನ ನೋಡ್ತಿದ್ದಾರೆ, ಇಷ್ಟೊಂದು ಜನ ಲೈಕ್ ಕೊಡ್ತಿದ್ದಾರೆ ಅಂತ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ನೋಡಿ, ಎರಡೂ ಸೀರೆ ಕಲರ್ ಮಾತ್ರ ಬೇರೆ ಇದೆ, ಒಂದು ರೆಡ್ಡು ಮತ್ತು ಒಂದು ಗ್ರೀನು. ಎರಡೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು, ಇಬ್ಬರಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಈ ಬ್ಲೌಸ್ ಡಿಸೈನ್ಸ್ಗೆಲ್ಲ ನಾನು ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಸೀರೆಗೆ ಫಾಲು ಲೈನಿಂಗು ಎಲ್ಲ ಹಾಕಿ ಜಿಗ್ಜಾಗ್ ಮಾಡಿ ನಾನೇ ಕೊಡ್ತೀನಿ. ನಾನ್ನೂರು ರೂಪಾಯಿ ಅಮೌಂಟ್ನ ತಗೋತೀನಿ. ಎಷ್ಟೋ ಜನ ಮೆಸೇಜ್ ಮಾಡ್ತೀರಾ, ನಾನು ಆದಷ್ಟು ಎಲ್ಲ ವೀಡಿಯೋದಲ್ಲೂ ಅಮೌಂಟ್ನ ಹೇಳ್ತೀನಿ. ಮತ್ತು ಇವಾಗೆಲ್ಲ ಏನು ಮೆಸೇಜ್ ಮಾಡ್ತೀರಾ ಅಂದರೆ ಎಷ್ಟುಗೆ ವರ್ಕಿಗೆ ಸಪ್ರೇಟಾಗಿ ಎಷ್ಟು ಅಮೌಂಟ್ನ ತಗೋತೀರಾ ಅಂತ. ವರ್ಕ್ ಮಾಡಿಕೊಟ್ಟಾಗೆ ಅಮೌಂಟ್ನ ತಗೋತೀನಿ. ನಾನು ಸ್ಟಾರ್ಟಿಂಗು ತ್ರೀ ಹಂಡ್ರೆಡಿಂದ ವರ್ಕ್ ಮಾಡಿಕೊಡ್ತೀನಿ. ಅವ್ರು ಯಾವ ರೀತಿ ಡಿಸೈನ್ನ ಚಾಯ್ಸ್ ಮಾಡ್ತಾರೆ ಅದ್ರ ಮೇಲೆ ಅಮೌಂಟ್ನ ತಗೋತೀನಿ.
ಸಿಂಪಲ್ ಡಿಸೈನ್ ಆದರೆ ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ಈ ರೀತಿ ತಗೋತೀನಿ. ಬರೀ ಫ್ರಂಟು ಬ್ಯಾಕು ಸ್ಲೀವ್ಸಿಗೆ ಒಂದು ಬುಟ್ಟ ಆದರೆ. ಜಾಸ್ತಿ ಹೆವಿ ಡಿಸೈನ್ ಆದರೆ ಯಾವ ರೀತಿ ಟೈಮಿಂಗ್ಸ್ ತಗೊಳುತ್ತೆ ಆ ರೀತಿ ಟೈಮಿಂಗ್ಸ್ ಮೇಲೆ ನೋಡಿ ನಾನು ಅಮೌಂಟ್ನ ತಗೋತೀನಿ. ಒಂದೊಂದಕ್ಕೆ ಒಂದೊಂದು ಡಿಸೈನಿಗೆ ಒಂದೊಂದು ಅಮೌಂಟ್ನ ತಗೋತೀನಿ. ಆದಷ್ಟು ನಾನು ಎಲ್ಲ ವೀಡಿಯೋದಲ್ಲೂ ಸೀರೆ ಕುಚ್ಚಿಂದ, ಬ್ಲೌಸಿಂದ, ಸೀರೆ ಕುಚ್ಚಿಗೆ ಎಷ್ಟು, ಬ್ಲೌಸಿಗೆ ಎಷ್ಟು, ಪ್ರತಿಯೊಂದು ವೀಡಿಯೋದಲ್ಲೂ ಅಮೌಂಟ್ನ ಹೇಳಿರ್ತೀನಿ. ಪೂರ್ತಿ ನಾನು ಆದಷ್ಟು ಎಲ್ಲ ವೀಡಿಯೋದಲ್ಲೂ ಸಪ್ರೇಟಾಗಿ ಬ್ಲೌಸಿಗೆ ಎಷ್ಟು, ಸೀರೆ ಕುಚ್ಚಿಗೆ ಎಷ್ಟು ಅಂತ ಎಲ್ಲ ವೀಡಿಯೋದಲ್ಲೂ ಹೇಳಿರ್ತೀನಿ. ವರ್ಕಿಗೆ ಮಾತ್ರ ಸಪ್ರೇಟಾಗಿ ಯಾವ ವೀಡಿಯೋದಲ್ಲೂ ಹೇಳಿಲ್ಲ ಅನ್ಕೋತೀನಿ. ನನಗೆ ಅದೇ ರೀತಿ ಕಮೆಂಟ್ ಬರ್ತಿತ್ತು, ಅದಕ್ಕೋಸ್ಕರ ಹೇಳ್ತೀನಿ. ವರ್ಕ್ನ ನೀವು ಚಾಯ್ಸ್ ಮಾಡಿ ಕ್ಯಾಟ್ಲಾಗ್ನ ನೋಡಿ ಚಾಯ್ಸ್ ಮಾಡಿದ್ರೆ ಅದ್ರ ಮೇಲೆ ಅಮೌಂಟ್ನ ತಗೋತೀನಿ. ಕ್ಯಾಟ್ಲಾಗ್ ಎಲ್ಲ ನೋಡಲ್ಲ, ಇಷ್ಟು ಅಮೌಂಟಿಗೆ ಮಾಡಿಕೊಡಿ, ಬರೀ ಒಂದು ಮುನ್ನೂರು ರೂಪಾಯಿಗೆ ಮಾಡಿಕೊಡಿ, ಮುನ್ನೂರೈವತ್ತು ರೂಪಾಯಿಗೆ ಮಾಡಿಕೊಡಿ ಅಂದರೆ ಅದಕ್ಕೆ ಸೂಟ್ ಆಗೋ ರೀತಿ ಡಿಸೈನ್ ಕೂಡ ಮಾಡಿಕೊಡ್ತೀನಿ. ಯಾವ್ಯಾವ ರೀತಿ ಸೂಟ್ ಆಗುತ್ತೆ ಆ ಅಮೌಂಟಿಗೆ, ಎಷ್ಟು ಅಮೌಂಟಿಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡಿ ಮಾಡಿಕೊಡ್ತೀನಿ. ಕೆಲವೊಬ್ಬರು ಕ್ಯಾಟ್ಲಾಕಲ್ಲಿ ಡಿಸೈನ್ನ ನೋಡಿ ಆ ಡಿಸೈನ್ನೇ ಬೇಕು ಅಂತ ಕೇಳ್ತಾರೆ. ಆ ಡಿಸೈನ್ನೇ ಬೇಕು ಅಂತ ಕೇಳಿದಂಥವ್ರಿಗೆ ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ತೀನಿ, ಅವ್ರು ಆಯಿತು ಅಂತ ಹೇಳ್ತಾರೆ. ಇಲ್ಲ ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲ ನನಗೆ ಇಷ್ಟು ಅಮೌಂಟಲ್ಲೇ ಬೇಕು, ನನಗೆ ಯಾವುದೇ ರೀತಿ ಡಿಸೈನ್ ಚಾಯ್ಸ್ ಮಾಡಲ್ಲ, ಅಷ್ಟು ಅಮೌಂಟಿಗೆ ಮಾಡಿಕೊಡಿ ಅಂತಲೇ ಹೇಳ್ತಾರೆ. ನೋಡಿ, ಈ ಬ್ಲೌಸ್ ಡಿಸೈನ್ಗೆ ನಾನು ಸೀರೆ ಕುಚ್ಚು ಕೂಡ ಹಾಕಿದ್ದೀನಿ. ಈ ರೀತಿ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ನ ಮಾಡಿದ್ದೀನಿ. ಫುಲ್ ಸ್ಲೀವ್ಸಿಗೆ ವರ್ಕ್ ಮಾಡಿದ್ದೀನಿ, ಕುಚ್ಚು ಕೂಡ ಹಾಕಿದ್ದೀನಿ. ಈ ಬ್ಲೌಸ್ಗೆ ನಾನು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ. ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತಗೊಂಡಿದ್ದೀನಿ ಈ ಬ್ಲೌಸಿಗೆ. ಕುಚ್ಚು, ಸೀರೆ ಫಾಲು, ಲೈನಿಂಗು ಎಲ್ಲ ಹಾಕಿ ನಾನು ಅಮೌಂಟ್ನ ಹೇಳಿರೋದು. ಆದಷ್ಟು ನಿಮಗೆ ಪ್ರತಿ ವೀಡಿಯೋದಲ್ಲೂ ಹೇಳ್ತೀನಿ, ಹಳ್ಳಿಗಳ ಕಡೆ ನಾವು ಹೇಳ್ದಷ್ಟು ಅಮೌಂಟ್ನೇ ಕೊಡಲ್ಲ. ಇವಾಗ ನಾವು ಸಾವಿರದ ಆರುನೂರು ಹೇಳ್ದು ಅಂದರೆ ಸಾವಿರದ ಐನೂರ ಐವತ್ತು, ಸಾವಿರದ ಐನೂರು ಈ ರೀತಿ ಬಾರ್ಗಿಂಗ್ ಮಾಡ್ತಾರೆ. ನಾವು ಹೇಳ್ದಷ್ಟೇ ಅಮೌಂಟ ಎಲ್ಲ ಎಲ್ಲ ಎಲ್ಲರೂ ಕೂಡ ಕೊಡಲ್ಲ ನಮಗೆ. ಆದಷ್ಟು ನಾವು ರೆಗ್ಯುಲರ್ ಕಸ್ಟಮರ್ ಅಡ್ಜಸ್ಟ್ ಮಾಡಿಕೊಂಡು ಈಸ್ಕೋತೀವಿ. ರೆಗ್ಯುಲರ್ ಕಸ್ಟಮರ್ ಆಗಿಲ್ಲ ಅಂದರೂ ಕೂಡ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮೊದಲಿಗೆ ಅಮೌಂಟ್ನ ಕೈಲಿ ಇಟ್ಕೊಂಡು ಇಷ್ಟೇ ಆಗೋದು, ಇಷ್ಟೇ ಇರೋದು, ನೆಕ್ಸ್ಟ್ ಬಂದಾಗ ಕೊಡ್ತೀನಿ ಅಂತ ಕೊಟ್ಟೋಗೋರು ಇದ್ದಾರೆ. ನಾವೇನೂ ಮಾಡೋಕ್ಕಾಗಲ್ಲ, ಅದಕ್ಕೆಲ್ಲ ನಾವು ಅಡ್ಜಸ್ಟ್ ಆಗಲೇಬೇಕಾಗುತ್ತೆ. ಇದು ನೋಡಿ, ಇದು ಒಂದು ಮೂರು ಕಲರ್ ಬ್ಲೌಸು ಪೀಸ್ ಇತ್ತು ಇದು. ಇದನ್ನು ಹೊಲಿಯೋಷ್ಟ್ರಲ್ಲಂತೂ ನಂಗೆ ತುಂಬಾ ಸಾಕಾಗೋಯಿತು. ಮೂರು ಕಲರ್ ದಾರಾನ ಹಾಕಿ ನಾನು ಅದನ್ನು ಸ್ಟಿಚ್ ಮಾಡಿದೆ. ಬ್ಯಾಕ್ ಪಾರ್ಟ್ ಒಂದು ಸಲ, ಫ್ರಂಟ್ ಪಾರ್ಟ್ ಒಂದು ಸಲ, ಸ್ಲೀವ್ಸ್ ಒಂದು ಸಲ, ಮೂರು ಕಲರ್ ದಾರಾನೂ ಹಾಕ್ಕೊಂಡು ಒಂದೊಂದು ಪಾರ್ಟ್ನ ಒಂದೊಂದು ಸಲ ಸ್ಟಿಚ್ ಮಾಡಿದೆ. ಡಿಸೈನ್ ಮಾಡಿ ಅಂತ ಹೇಳಿದರು. ಈ ರೀತಿ ಬ್ಯಾಕ್ ಬಟನ್ನು ಬ್ಯಾಕ್ಗೆ ಈ ರೀತಿ ಶೇಪ್ನ ಕೊಟ್ಟಿದ್ದೀನಿ. ಮತ್ತು ಸ್ಲೀವ್ಸಿಗೆ ಬಫ್ ಕೊಡಿ ಸ್ವಲ್ಪ ಆಪೋಸಿಟ್ ಕಲರಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಗ್ರೀನ್ ಕಲರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಗ್ರೀನ್ ಕಲರಲ್ಲಿ ಸ್ವಲ್ಪ ಬಫ್ನ ಮಾಡಿದ್ದೀನಿ. ಇವರು ಆದಷ್ಟು ನಾನು ಇವ್ರ ಬ್ಲೌಸ್ಗಳನ್ನ ತುಂಬ ತೋರಿಸಿದ್ದೀನಿ. ಆದಷ್ಟು ಎಲ್ಲ ಬ್ಲೌಸ್ಗೂ ಕೂಡ ಪ್ರಿನ್ಸ್ ಕಟ್ಟು ಬೋಟ್ ನೆಕ್ಕೇ ಜಾಸ್ತಿ ಅವರು ಸ್ಟಿಚ್ ಮಾಡಿಸ್ಕೊಳ್ಳುವಂಥದ್ದು. ಅವರು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರು. ನಾನು ಆವಾಗಲೇ ಹೇಳ್ದಾಗೆ ಈ ಬ್ಲೌಸಿಗೆ ನಾನು ನಾನ್ನೂರ ಎಂಬತ್ತು ರೂಪಾಯಿ ಅಮೌಂಟ್ನ ಹೇಳಿದ್ದೆ ಅವರಿಗೆ. ಎಲ್ಲ ನಾನು ನಾನ್ನೂರ ಎಂಬತ್ತು ಹೇಳಿದ್ದೆ, ಅವ್ರು ನನಗೆ ನಾನ್ನೂರೈವತ್ತು ರೂಪಾಯಿ ಅಮೌಂಟ್ನ ಕೊಟ್ಟರು. ಇವಾಗ ಇದಕ್ಕೆ ಎಷ್ಟು ಕೆಲಸ ಹಿಡಿಯುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಏಕೆಂದರೆ ಬ್ಯಾಕ್ ಪಾರ್ಟಿಗೆ ಒಂದು ಸಲ, ಫ್ರಂಟ್ ಪಾರ್ಟಿಗೆ ಒಂದು ಸಲ, ಸ್ಲೀವ್ಸಿಗೆ ಒಂದು ಸಲ ಒಂದೊಂದು ದಾರಾನ ಹಾಕೊಂಡು ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಟೈಮು ತಗೊಳುತ್ತೆ ಮತ್ತು ಎಕ್ಸ್ಟ್ರಾ ಕೆಲಸನೂ ನಮ್ಗೆ ಹಿಡಿಯುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ನಾನು ಎಲ್ಲರಿಗೂ ಬಾರ್ಗಿಂಗ್ ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ, ಆದಷ್ಟು ಈ ರೀತಿ ಕೊಡ್ತಾರೆ ಅಂತ ನಿಮ್ಮ ಹತ್ರ ಹಂಚ್ಕೋತಿರೋದಷ್ಟೇ, ಯಾರು ಕೂಡ ತಪ್ಪು ತಿಳ್ಕೊಬೇಡಿ.
ನಿಮ್ಮ ಹತ್ರ ಹೇಳ್ಕೊಳ್ತಿರೋದು, ಈ ರೀತಿ ಕೇಳಿದ್ರೆ ಈ ರೀತಿ ಕೊಡ್ತಾರೆ ನಮಗೆ, ನನಗಿಷ್ಟು ಕೊಡ್ತಾರೆ ಅಂತ ನಿಮ್ಮ ಹತ್ರ ಹಂಚ್ಕೋತಿರೋದು ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ಪದೇ ಪದೇ ಕೇಳ್ಕೊತಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಆದಷ್ಟು ಇತ್ತೀಚೆಗೆ ತುಂಬ ಜನ ನೋಡ್ತಿದ್ದೀರಾ, ಆದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಕೊಡಿ. ಆದಷ್ಟು ಫ್ರೀ ಮಾಡಿಕೊಂಡು ನಮಗೆ ಗೊತ್ತಿರೋಷ್ಟನ್ನ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀವಿ.